ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಅಣ್ಣ.
ಹಲೋ.
ಹಾಂ, ಹೇಳಣ್ಣ.
ಇದು Mahindra Bolero Pickup ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಕಳ್ಸಿ ಕೊಟ್ಟಿದ್ದೇವಣ್ಣ.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಇಪ್ಪತ್ತಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಫಸ್ಟ್ನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಲೋನ್ ಅದು ಏನಿಲ್ಲ.
ಲೋನ್ ಇಲ್ಲ.
ಹಾಂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹಾಂ, ರನ್ನಿಂಗ್ ಐತಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಅದು ರನ್ನಿಂಗ್ ನೋಡಿಲ್ಲಣ್ಣ.
ಹೌದಾ? ಯಾವುದು ಪಿಕಪ್ಪಲ್ಲಿ ಇದು one point seven?
ಹಾಂ. ಹಾಂ, one point seven.
One point seven extra ಲಾಂಗಾ?
ಹಾಂ.
ಎಕ್ಸ್ಟ್ರಾ ಲಾಂಗ್ ಬರ್ತದಲ್ಲ ಗಾಡಿನ?
ಹಾಂ.
Tyre condition?
ಹಾಂ, ಟೈರ್ ಕಂಡೀಷನ್ ಎಲ್ಲ ಗುಡ್ ಕಂಡೀಷನ್ ಅದ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಮ್ಯೂಸಿಕ್ ಪ್ಲೇಯರ್ ಆ ಥರ ಏನು ಹಾಕ್ಸಿಲ್ವಾ?
ಹಾಂ, ಇಲ್ಲ.
ಆ ಥರ ಏನಿಲ್ಲ?
ಹಾಂ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಚೆನ್ನಾಗಿದೆ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು?
ಮೂಡಲಗಿ.
ಮೂಡಲಗಿ.
ಹಾಂ.
ಜಿಲ್ಲೆ ಯಾವುದು?
ಜಿಲ್ಲೆ ಯಾವುದಪ್ಪ ಅದು? ಬೆಳಗಾವಿ.
ಬೆಳಗಾವಿ ಜಿಲ್ಲೆ, ತಾಲೂಕು?
ತಾಲೂಕು ಗೋಕಾಕ್.
ಗೋಕಾಕ್ ತಾಲೂಕಾ? ಗೋಕಾಕಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ ನಿಮ್ಮ ಊರಿಗೆ?
ಗೋಕಾಕ್ದಿಂದ ಹದಿನೈದು ಕಿಲೋಮೀಟ್ರ್.
ಹದಿನೈದು ಕಿಲೋಮೀಟರ್ ಆಗ್ತದೆ.
ಹಾಂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಇದಕ್ಕೆ ಏಳು ಎಂಬತ್ತು ಹೇಳ್ದೆ ಅಣ್ಣ, ಹೆಚ್ಚು ಕಡಿಮೆ ಆಕೈತಿ.
ಏಳು ಎಂಬತ್ತು ಹೇಳ್ತೀರಿ ಇವಾಗ?
ಹಾಂ.
ಎಷ್ಟು ಮಾಡಲಿದೆ ಗಾಡಿ?
ಎರಡು ಸಾವಿರದ ಇಪ್ಪತ್ತು.
ಇಪ್ಪತ್ತು ಮಾಡಲಾ?
ಹಾಂ.
ಇಪ್ಪತ್ತು ಮಾಡಲು ಎಷ್ಟು ಹೇಳ್ತೀರಿ? ಏಳು
ಎಂಬತ್ತು.
ಏಳು ಎಂಬತ್ತು. ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಂದೆ.
ಅದು ನಮ್ಮ ಮಾಲಕನ ಜೋಡಿ ಮಾತಾಡ್ಬೇಕಣ್ಣ, ಹೆಚ್ಚು ಕಡಿಮೆ ಆಕೈತಿಲ್ಲ ನಾನು ಬಂದ್ಕೊಂಡು ಇಲ್ಲಿ ನಿನ್ನ ಮುಂದೆ ಬಂದು ಗಾಡಿ ನೋಡಿ ಓಡಿಸಾಡಿ ಎಲ್ಲ ಒಯ್ಲೇನು.
ಹ್ಞೂ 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 ಓಕೆ, ಆಯ್ತು, ಕಳ್ಸ್ಕೊಡ್ತೀವಿ. ನಮ್ಮ ಕಡೆ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ. ಹಾಂ, ಆಯ್ತು ಆಯ್ತು.
Thank you.
ಆಯ್ತು.